ಫ್ರೆಂಡ್ಸ್, ನಾವು ಅದೀವಿ ಇವತ್ತು badami ಚಾಲುಕ್ಯರ ನಾಡಲ್ಲಿ. ನೋಡಿ, badami ಮೇನ್ ಬಸ್ತಿ ಯಾವ ರೀತಿ ಇದೆ ಅಂತ. ಏಕಶಿಲಾ ಬೆಟ್ಟ ಇದು. ಫ್ರೆಂಡ್ಸ್, ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ತುಂಟ ಕೋತಿಗಳಿವೆ ಎಚ್ಚರಿಕೆ ಅಂತ. ಇಲ್ಲಿ ಬಂದಾಗ ಸ್ವಲ್ಪ ಹುಷಾರಾಗಿರಿ.
ಫ್ರೆಂಡ್ಸ್, ಜಸ್ಟ್ ಟಿಕೆಟ್ ಒಂದು ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಇಲ್ಲಿ.
ಫ್ರೆಂಡ್ಸ್, ಒಂದೇ ಬೆಟ್ಟದಲ್ಲಿ ಕೆತ್ತಿರುವಂತಹ ಗುಹೆ ಇದು. ನೋಡಿ ಯಾವ ರೀತಿ ಅಂತ.
ಫ್ರೆಂಡ್ಸ್, ಇಲ್ಲಿ ಗುಹೆಗಳ ಬಗ್ಗೆ ಕೊಟ್ಟಿರ್ತಾರೆ, ಒಂದ್ಸಲ ನೋಡ್ಕೊಳ್ಳಿ.
ಫ್ರೆಂಡ್ಸ್ ನೋಡಿ, ಕೆರೆ ಎಷ್ಟು ದೊಡ್ಡದಿದೆ ಅಂತ ಇಲ್ಲಿ ನೋಡಿ. ಇವಾಗ ಚಾಲುಕ್ಯರ ನಾಡು ಬದಾಮಿಗೆ ಎಂಟ್ರಿ ಆಗ್ತಾ ಇದೀವಿ. ಫ್ರೆಂಡ್ಸ್, ಬೆಟ್ಟದ ಮೇಲೆ ನಿಂತರೆ ನೋಡಿ badami ಯಾವ ರೀತಿ ಕಾಣ್ತಿದೆ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರು ವಿಡಿಯೋ ನೋಡ್ತಾರೆ, ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವು ಬನಶಂಕರಿ ಹೋದ ವಿಡಿಯೋದಲ್ಲಿ ಬನಶಂಕರಿ ನೋಡಿರ್ತೀರ. ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ badami ತೋರಿಸ್ತಾ ಇದ್ದೀನಿ, badami ಮೇನ್ ಬಸ್ತಿನ. ಬನ್ನಿ, ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಓಕೆನಾ? ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ವಿಡಿಯೋ ಯಾರು ಸ್ಕಿಪ್ ಮಾಡ್ದಂಗೆ ಕೊನೆವರೆಗೆ ನೋಡಿ, ಓಕೆನಾ? ನೋಡ್ರಿ, ಇದಾಗ ಇದು ಎಂಟ್ರೆನ್ಸು, badami ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತ ಸೂಪರ್ ಆಗಿದೆ ಅಲ್ಲ. ಬಿಟ್ಟಿದ್ದು ಆ ಕಡೆ ಬೆಟ್ಟ ತೋರಿಸಿ ನೋಡಿ. ಇದು ಎಂಟ್ರಿ ಒಳಗಡೆ badami ಒಳಗಡೆ ನಾವು ಈಗ ಎಂಟ್ರಿ ಆಗ್ತಾ ಇದೀವಿ. ಬನ್ನಿ, ಯಾವ ರೀತಿ badami ಮ್ಯೂಸಿಯಂ, ಯಾವ ರೀತಿ badami ಅಂತ badami ಚಾಲುಕ್ಯ ಬಗ್ಗೆ ನೀವು ಕೇಳಿರ್ತೀರಾ. ವಿಡಿಯೋದಲ್ಲೆಲ್ಲ ನಿಮಗೆ ಕಂಪ್ಯೂಟರ್ ತೋರಿಸ್ತೀನಿ, ಆ ಕಡೆ ಬೆಟ್ಟ ತೋರಿಸ್ತೀನಿ. ಬನ್ನಿ, ಜಸ್ಟ್ ಇವಾಗ badami ಮೇನ್ ಬಸ್ತಿಗೆ ಬನ್ನಿ, ಯಾವ ರೀತಿ ತೋರಿಸ್ತೀನಿ ಮುಂದೆ ಯಾವ ರೀತಿ ರಶ್ ಇದೆ ಅಂತ. ಅಲ್ಲೇ ನೋಡಿ ಯಾವ ರೀತಿ ಬೆಟ್ಟ ಇದೆ ಅಂತ ಅಲ್ಲಿ. ಬನ್ನಿ, ಮುಂದೆ ಯಾವ ರೀತಿ ತೋರಿಸ್ತೀನಿ ನಿಮಗೆಲ್ಲ. ತುಂಬಾ ರಶ್ ಇದೆ ಇವತ್ತು, ಯಾಕಂದರೆ ಸ್ಕೂಲ್ ಮಕ್ಕಳೆಲ್ಲ ಪ್ರವಾಸ ಬಂದಿರ್ತಾರಲ್ಲ, ರಶ್ ಇರುತ್ತೆ. ಬನ್ನಿ, ಮುಂದೆ ಯಾವ ರೀತಿ ತೋರಿಸ್ತೀನಿ ನಿಮಗೆ. ನೋಡಿರಿ ಯಾವ ರೀತಿ ಬೆಟ್ಟ ಇದೆ ಅಂತ ಮೇಲೆ. ಬನ್ನಿ, ಮುಂದೆ ಹೋಗೋಣ. ಇವಾಗ ಇಲ್ಲಿ ಕೋತಿಗಳ ಕಾಟ ಜಾಸ್ತಿ ಇರುತ್ತೆ, ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ ಬಂದರೆ. ಬನ್ನಿ, ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ನಿಮಗೆ badami ಯಾವ ರೀತಿ ತೋರಿಸ್ತೀನಿ ಮೇನ್ ಬಸ್ತಿನ. ವಿಡಿಯೋ ಸ್ಕಿಪ್ ಮಾಡ್ಕೊಬಿಟ್ಟು ನೋಡಿ, ಓಕೆನಾ? badami ಮೇನ್ ಬಸ್ತಿ ಹತ್ರ ಬಂದ್ವಿ. ನೋಡಿ badami ಯಾವ ರೀತಿ ಇದೆ ಅಂತ ಮೇನ್ ಬಸ್ತಿ. ಬನ್ನಿ, ಟಿಕೆಟ್ ತೊಗೊಳೋಣ, ಅಲ್ಲಿ ಟಿಕೆಟ್ ಕೌಂಟ್ರ್ ಇರುತ್ತೆ. ಫಸ್ಟ್ ಟಿಕೆಟ್ ತೊಗೊಂಬೋಣ. ಫ್ರೆಂಡ್ಸ್, ಜಸ್ಟ್ ಟಿಕೆಟ್ ಒಂದು ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಇಲ್ಲಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದೀವಿ. ಬನ್ನಿ, ಯಾವ ರೀತಿ ನೋಡಿ, ಯಾವ ರೀತಿ ಅಂತ ಬೆಟ್ಟ, ಮುಂದೆ ಬೆಟ್ಟ ಇರೋದು ಇದು. ಆ ಬೆಟ್ಟದಲ್ಲೇ ಕೆತ್ತಿದ್ದ ಅದು ಒಳಗಡೆ ಗವೆ ಮಾಡಿರೋದು. ಒಳಗೆ ಬನ್ನಿ, ಅಲ್ಲಿ ಮೇಲೆ ಹೋಗೋಣ ಇವಾಗ. ಟಿಕೆಟ್ ಟಿಕೆಟ್ ಕೂಡ
ಪೇಜಲ್ಲಿ ಸಿಗ್ತಾರ್ರಿ ಅಲ್ಲಿ ಮೇಲೆ.
ತಗೊಳ್ಳಿ, ತಗೊಳ್ಳಿ, ಹಂಗೆ ಓಕೆ ಅಲ್ಲ. ನೋಡಿ, ಎಲ್ಲ ಕೋತಿಗಳಿದ್ದಾವೆ, ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕೋತಿಗಳು ಭಾಳ ಇದ್ದಾವೆ. ಬನ್ನಿ ಇವಾಗ ಮುಂದೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ.
ಫ್ರೆಂಡ್ಸ್, ಹಿಂದೆ ಕಾಣ್ತಾ ಇದೆಯಲ್ಲ, ಇದು ಗವಿ ಒಳಗಡೆ ದೇವ್ರ ಮೂರ್ತಿಗಳಿದಾವೆ. ಒಂದೇ ಬೆಟ್ಟದಲ್ಲಿ ಈ ರೀತಿ ಮಾಡಿದ್ದಾರೆ. ನೋಡ್ಬೋದು, ದೊಡ್ಡ ಬೆಟ್ಟದಲ್ಲಿ ಒಳಗಡೆ ಈ ರೀತಿ ಮಾಡಿದ್ದಾರೆ. ಬನ್ನಿ, ಒಳಗಡೆ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋರು ಕೊನೆವರೆಗೂ ನೋಡಿ.
ಫ್ರೆಂಡ್ಸ್, ಇದು ಒಳಗಡೆ ಗವಿ ಇದೆಯಲ್ಲ, ಒಂದೇ ಒಂದು ಕಲ್ಲಲ್ಲೇ ಇದೆಲ್ಲ ಒಳಗಡೆ ಕೆತ್ತಿರ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ ಬನ್ನಿ ತೋರಿಸ್ತೀನಿ ನಿಮಗೆ. ಒಂದು ಕಲ್ಲಲ್ಲಿ ಕತ್ತಿರೋದು ಇದೆಲ್ಲ ಒಂದು ದೊಡ್ಡ ಬೆಟ್ಟದಲ್ಲಿ ಇದೆಲ್ಲ ಕೆತ್ತಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ ಯಾವ ರೀತಿ ಮೂರ್ತಿ ಕೆಟ್ಟಿದ ಮೂರ್ತಿನ ಕೆತ್ತಿದ್ದಾರೆ ಅಂತ ನೋಡಿ. ಮತ್ತೆ ಇಲ್ಲಿ ನೋಡಿ, ಇದೇ ಥರನೇ ಇಲ್ಲೂ ಅಪೋಸಿಟಲ್ಲಿ ಕೆತ್ತಿರ್ತಾರೆ. ನೋಡಿ ಯಾವ ರೀತಿ ಇದೆ ಅಂತ. ಈ ಕಡೆ ಪಾರ್ವತಿ, ಈ ಕಡೆ ಲಕ್ಷ್ಮಿ ಇದ್ದಾರೆ. ಒಂದೇ ಕಲ್ಲಲ್ಲಿ ಕೆತ್ತಿದ್ದಾರೆ. ಇದನ್ನ ಯಾವ ರೀತಿ ಅಂತ ನೋಡ್ಕೊಳ್ಳಿ ಒಂದ್ಸಲ. ಮೇಲೆ ಹೋಗೋಣ, ಇವಾಗ ಮೇಲೆ ಹೋಗ್ತಾ ಇದೀವಿ. ಇದೆಲ್ಲ ಮುಗೀತು ಇವಾಗ, ಫ್ರೆಂಡ್ಸ್, ಎಲ್ಲ ಮುಗೀತು ಇವಾಗ. ನೆಕ್ಸ್ಟ್ ಮೇಲೆ ಹೋಗೋಣ ಬನ್ನಿ. ಮೇಲೆ ಹೋಗ್ತಾ ಇದ್ದಾರೆ, ಮೇಲೆ ಹೋಗ್ಬಿಟ್ಟು ನಿಮಗೆ ಯಾವ ರೀತಿ ಅಂತ ತೋರಿಸ್ತೀನಿ.
ನೋಡಿ, ಮೇನ್ ಬಸ್ತಿ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು.
ಬನ್ನಿ ಇವಾಗ ಮೇಲೆ ಹೋಗೋಣ, ಯಾವ ರೀತಿ ಅಂತ ನಿಮಗೆಲ್ಲ ಸ್ಕಿಪ್ ಮಾಡ್ಕೊಡ್ರಿ. ಸಿಕ್ಕಾಪಟ್ಟೆ ದೊಡ್ಡ ಬಂಡೆ ಇದಾವೆ ಇಲ್ಲೆಲ್ಲ. ಬನ್ನಿ ಮೇಲೆ ಒಳಗಡೆ ಹೋಗಿ, ಮೇಲೆ ಒಳಗಡೆ ಹೋಗ್ಬಿಟ್ಟು ಏನಿದೆ ಅಂತ ನಾವು ತೋರಿಸ್ತೀನಿ ನಿಮಗೆ. ನೋಡಿ ಯಾವ ರೀತಿ ಬಂಡೆ ಇದಾವೆ ಅಂತೇಳಿ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ತುಂಟ ಕೋತಿಗಳಿದ್ದಾವೆ ಎಚ್ಚರಿಕೆ ಅಂತ. ಕೋತಿಗಳು ಸಿಕ್ಕಾಪಟ್ಟೆ ಇದಾವೆ ಇಲ್ಲೆಲ್ಲ. ಇಲ್ಲಿ ಬಂದಾಗ ಸ್ವಲ್ಪ ಹುಷಾರಾಗಿರಿ. ಅಲ್ಲಿಂದ ಮೇಲೆ ಹತ್ಕೊಂಡ್ ಬಂದ್ವಿ. ಕೆಳಗಡೆ ನೋಡಿದ್ರಲ್ಲ, ಅದೇ ಒಂದು ಬಂಡಿಲಿ ಕಲ್ಲು ಕತ್ತಿ ಕೆತ್ತಿರೋದ. ಇವಾಗ ಇಲ್ಲಿ ನೋಡಿ, ಈ ದೊಡ್ಡ ಬಂಡೆಯಲ್ಲಿ ಒಳಗಡೆ ಗವಿ ಥರ ಕೆತ್ತಿರೋದನ್ನ ನೋಡ್ತಿರೋದು ಒಳಗಡೆ ಯಾವ ರೀತಿ ಇದೆ ಅಂತ. ಮತ್ತೆ ಆಮೇಲೆ ಅಲ್ಲಿ ಹೋಗೋಣ ಮೇಲ್ಗಡೆ, ನೋಡಿ ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ. ಬನ್ನಿ ಇವಾಗ ಒಳಗಡೆ ಹೋಗ್ತಾ ನಿಮ್ಗೆ ಯಾವ ರೀತಿ ಅಂತ ತೋರಿಸ್ತೀನಿ ಒಳಗಡೆ.
ಬನ್ನಿ ಒಳಗಡೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆಲ್ಲ. ಇಲ್ಲೇ ಗೈಡ್ ಇರ್ತಾರೆ, ಗೈಡ್ ನೀವು ಕೇಳ್ಕೊಬೋದು. ಬಟ್ ನಾನು ಯಾವುದೇ ಥರ ಗೈಡ್ ಯೂಸ್ ಮಾಡ್ತಾಯಿಲ್ಲ, ಹಂಗೆ ನಾನು ಓನಾಗಿ ಹೇಳ್ತಾ ಇರೋದು. ನೋಡಿ, ಒಂಥರ ಇಷ್ಟು ಈ ಲೆವೆಲ್ ಕೆತ್ತಿದ್ದಾರೆ ಒಳಗಡೆ, ಇಷ್ಟು ದೊಡ್ಡ ಬೆಟ್ಟನ. ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ, ಒಳಗಡೆ ಏನಿಲ್ಲ, ಬಟ್ ಒಂದು ಇದು ಗುಹೆ ಥರ ಮಾಡಿದ್ದಾರೆ ಒಳಗಡೆ, ಅದರೊಳಗಡೆ ಅಷ್ಟೇ. ಬನ್ನಿ ಮುಂದೆ ಯಾವ ರೀತಿ ಅಂತೆಲ್ಲ ತೋರಿಸ್ತೀನಿ ನಿಮಗೆ. ಗೈಡ್ಸ್ ಎಲ್ಲ ಇರ್ತಾರೆ, ಗೈಡ್ ನೀವೆಲ್ಲ ಬಂದರೆ ಮಾಡ್ಕೋಬೋದು. ಮತ್ತು ನೋಡ್ರಿ,
ಸಮುದ್ರ ಮಂಥನ ಸರ್.
ಕಲ್ಲು ಮೇಲೆಲ್ಲ ಮೇಲೆ ಕತ್ತಿದ್ದಾರೆ, ಒಂದೇ ಬೆಟ್ಟದಲ್ಲಿ ಕತ್ತಿರುವಂಥ ಇದು ಇದು ಒಂದೇ ಕಲ್ಲಲ್ಲಿ ಕೆತ್ತಂಥ ಇವೆಲ್ಲ ಮೂರ್ತಿಗಳು. ನೋಡ್ರಿ ಎಷ್ಟು ದೊಡ್ಡ ಕಂಬ ಇದಾವೆ ಇಲ್ಲೆಲ್ಲ. ಬನ್ನಿ ಇವಾಗ ಇದು ನೋಡಿದ್ರಲ್ಲ, ನೆಕ್ಸ್ಟು ನೆಕ್ಸ್ಟ್ ಮೇಲೆ ಹೋಗೋಣ. ಆಮೇಲೆ ಯಾವ ರೀತಿ ಅಂತೆಲ್ಲ ತೋರಿಸ್ತೀನಿ. ನೋಡಿ, ಸ್ಕೂಲ್ ಮಕ್ಕಳೆಲ್ಲ ಬೇಜಾರು ಬಂದಿರ್ತಾರೆ ಇಲ್ಲೆಲ್ಲ, ಯಾಕಂದರೆ ಇವಾಗ ಪ್ರವಾಸಕ್ಕೆಲ್ಲ ಬಂದಿರ್ತಾರಲ್ಲ, ಅದಕ್ಕೆ ಹಂಗಾಗಿ ನೋಡೋಕ್ಕೆ ಬಂದಿರ್ತಾರೆ. ಫ್ರೆಂಡ್ಸ್, ಇಲ್ಲಿ ಗುಹೆಗಳ ಬಗ್ಗೆ ಕೊಟ್ಟಿರ್ತಾರೆ, ಒಂದ್ಸಲ ನೋಡ್ಕೊಳ್ಳಿ. ಒಂದ್ಸಲ ನೋಡ್ಕೊಳ್ರಿ ಗುಹೆ ಯಾವ ರೀತಿ ಬೆಟ್ಟ ಇದೆ ಅಂತ, ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತೇಳಿ. ಅದರೊಳಗಡೆ ಗುಹೆ ಎಲ್ಲ ಕೆತ್ತಾ ಕೆತ್ತಿರ್ತಾರೆ. ಬನ್ನಿ ಇವಾಗ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ಒಳಗಡೆ ಹೋಗಿ ಯಾವ ರೀತಿ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಅಲ್ಲಿ ನೋಡ್ತಾ ಇರಲ್ಲ, ಅದೇ badami ನೋಡಿ, badami ಕೆರೆ ಇದು ಇಲ್ಲಿ ಕಾಣುತ್ತೆ ನೋಡಿ. ಬೆಟ್ಟ ನೋಡಿ, badami ಮೇನ್ ಬಸ್ತಿ ಇದು. ನೋಡ್ರಿ, ಸ್ಕೂಲ್ ಮಕ್ಕಳೆಲ್ಲ ಪ್ರವಾಸಕ್ಕೆಲ್ಲ ಬಂದಿರ್ತಾರಲ್ಲ, ಹಂಗಾಗಿ ಇದು ಇವತ್ತು ರಶ್ ಇದೆ ಸಿಕ್ಕಾಪಟ್ಟೆ. ಒಂದು ಗುಹೆ ಇದೆ, ಬೆಟ್ಟ ನೋಡ್ರಿ ಎಷ್ಟು ದೊಡ್ಡದಿದೆ ಅಂತ. ಬನ್ನಿ ಇವಾಗ ಒಳಗಡೆ ಹೋಗ್ತಾ ಇದೀವಿ, ಮೇಲೆ ಏನಿದೆ ತೋರಿಸ್ತೀನಿ ನಿಮಗೆ.
ಕಲ್ಲಂಗಡಿ ಕಲ್ಲಂಗಡಿ.
ಬನ್ನಿ ಮೇಲೆ ಹೋಗೋಣ ಇವಾಗ. ಫ್ರೆಂಡ್ಸ್ ನೋಡಿ, ಮೇನ್ ಬಸ್ಸಿಯಲ್ಲಿ ಮೇಲೆ ನಿಂತರೆ ಯಾವ ರೀತಿ ಕಾಣುತ್ತೆ badami ನೋಡಿ, ಎಲ್ಲ badami ಇದು. ಇದು badami ಕೆರೆ ನೋಡಿ. ನಾವು ಈ ಕೆಳಗಿನಿಂದ ಮೇಲೆ ಬಂದು ಇವಾಗ ನೋಡಿ, ಅಲ್ಲಿಂದ ಇಲ್ಲಿ ಬರ್ತಾ ಇರ್ತಾರೆ ಹಂಗೆ ಮೇಲೆ. ನೋಡಿ ಇದು ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ. ಆ ಬೆಟ್ಟದಲ್ಲೇ ಒಳಗಡೆ ಗವಿ ಥರ ಮಾಡಿರ್ತಾರೆ, ಗವಿ ಥರ ಒಳಗಡೆ ಮಾಡಿರ್ತಾರೆ. ಮತ್ತು ದೇವ್ರ ಮೂರ್ತಿ ಎಲ್ಲ ಕೆತ್ತಿರ್ತಾರೆ ಒಳಗಡೆ ಎಲ್ಲ.
ನೋಡ್ರಿ, ಇದೆಲ್ಲ badami ಇದು ಕಾಣ್ತಾ ಇದೆಯಲ್ಲ. ಇವಾಗ ಈ ಗವಿಯಲ್ಲಿ ಯಾವ ರೀತಿ ಒಳಗಡೆ ಏನಂತ ನಿಮಗೆಲ್ಲ ತೋರಿಸ್ತೀನಿ. ಆಲ್ರೆಡಿ ಎರಡು ಗವಿ ತೋರಿಸಿದ್ದೀನಿ, ಇದು ಮೂರನೇದು. ನೋಡಿ, ಒಂದೇ ಬೆಟ್ಟದಲ್ಲಿ ಕೆತ್ತಿರುವಂಥ ಇವೆಲ್ಲ ಮೂರ್ತಿಗಳು. ಬನ್ನಿ ಒಳಗಡೆ ತೋರಿಸ್ತೀನಿ. ಎಷ್ಟು ದೊಡ್ಡ, ಎಷ್ಟು ಎಲ್ಲಿ ಯಾವುದೇ ಕಂಬ ತಂದಿಲ್ಲ, ಅಲ್ಲಿ ನಿಲ್ಲಿಸಿಲ್ಲ. ಒಂದೇ ಬೆಟ್ಟದಲ್ಲಿ ಒಂದೇ ಕಲ್ಲಲ್ಲಿ ಕೆತ್ತಿರುವಂಥ ಎಲ್ಲ ಕಂಬಗಳು ಇವೆಲ್ಲ ನೋಡ್ತಿರ್ಬೋದು ನೀವು. ಒಳಗಡೆ ಈ ರೀತಿ ಇದೆ. ಬನ್ನಿ ಅಲ್ಲಿ ನೆಕ್ಸ್ಟ್ ಅಲ್ಲಿ ಹೋಗೋಣ. ಇವಾಗ ನೋಡಿ ಯಾವ ರೀತಿ ಇದೆ ಅಂತ ಕೆರೆ ಇದು. ಮುಂದೆ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ, ಇದೊಂದು ಬೆಟ್ಟ ಮತ್ತು ಇದೊಂದು ಬೆಟ್ಟ, ಎರಡಿದೆ ಬೆಟ್ಟ. ನೋಡಿ ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ. ಬನ್ನಿ ಈಗ ಮೂರನೇ ಗವಿ ಗವಿ ನೋಡ್ದಂಗೆ ಆಯ್ತು. ನೆಕ್ಸ್ಟು ನಾಲ್ಕನೇದು ನಿಮಗೆ ಗವಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾಲ್ಕನೇದು, ನಾಲ್ಕು ಬಿಟ್ಟಿದೆ ಟೋಟಲು. ಇದು ನಾಲ್ಕನೇದು ಸಾರಿ. ಬನ್ನಿ ಒಳಗಡೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಇದು ನಾಲ್ಕನೇ ಬೆಟ್ಟ ಇದು, ನೋಡ್ತಾ ಇರೋದು ನೀವು. ಮಾಮೂಲಿ ಒಳಗಡೆ ದೇವರ ವಿಗ್ರಹ ಕೆತ್ತಿರ್ತಾರೆ ಅಷ್ಟೇ, ಏನೇನಿಲ್ಲ. ಅಲ್ಲಿ ಮೂರು ತೋರಿಸಿದ್ದೀನಿ ನಾನು ನಿಮಗೆ. ನೋಡ್ರಿ, ಇದೇ ಎಂಡ್ ಇವಾಗ, ಇಲ್ಲೇ ಎಂಡ್ ಇದು ಲಾಸ್ಟು. ಇದು ನೆಕ್ಸ್ಟ್ ಹೋದರೆ ಇದು ಫಾರೆಸ್ಟ್ ಥರ ಬರುತ್ತೆ, ಒಂಥರ ಫಾರೆಸ್ಟು ಮತ್ತು ಇನ್ನೊಂದು ಬೆಟ್ಟ ಇದ್ದಾವೆ. ಇದು ಏನಿದೆ ನೋಡ್ತಾ ಇರಲ್ಲ, ಎಲ್ಲ ಕೆರೆ ಇದು. ನೋಡಿ ಅಲ್ಲೊಂದು ಟೆ ಒಂದು ಟೆಂಪಲ್ ಥರ ಇದೆ ಅಲ್ಲೊಂದು. ನೋಡಿ ಇದು badami, ಇಲ್ಲೊಂದು ಟೆಂಪಲ್ ಥರ ಇದೆ ನಿಮಗೆ. ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ ಲೆಕ್ಕ ಹಾಕ್ರಿ ನೀವು.
ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಶಿವನ ದೇವಸ್ಥಾನ ಬೆಟ್ಟದ ಮೇಲೆ ಇದೆ. ಅದು ನೋಡಿ ಯಾವ ರೀತಿ ಇದೆ.
ನೋಡ್ರಿ, ಅಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕಾಣ್ತಾ ಇದೆ. ನಾನು ಅಲ್ಲಿಗೆ ಹೋದಾದ್ರೆ ನೆಕ್ಸ್ಟ್ ಹೋಗೋಣ ಇವಾಗ. ಫ್ರೆಂಡ್ಸ್ ನೋಡಿದ್ರಲ್ಲ, ಅದೇ ಲಾಸ್ಟ್ ಬೆಟ್ಟ ಅದು, ಅದೇ ಎಂಡು. ಮತ್ತು ಇನ್ನೇನಿಲ್ಲ ನಿಮ್ಗೆ ಈ ತೋರಿಸೋದು. ನೆಕ್ಸ್ಟು ನೋಡ್ರಿ, ಆ ಕಡೆ ಒಂದು ಬೆಟ್ಟ ಕಾಣುತ್ತೆ, ಅದನ್ನ ನಿಮಗೆ ತೋರಿಸ್ತೀನಿ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಟೈಮ್ ಇದ್ರೆ ತೋರಿಸ್ತೀನಿ. ಯಾಕೆ ಟೈಮ್ ಆಲ್ಮೋಸ್ಟ್ ಎಲ್ಲ ಆಗೋಗಿದೆ, ಅದಕ್ಕೋಸ್ಕರ. ಇವಾಗ ಮುಂದೆ ಹೋಗೋಣ.
ಫ್ರೆಂಡ್ಸ್, ಇದು ಮೂರನೇ ಇದೆ ಅಂತ ನೋಡ್ಕೊಳ್ಳಿ. ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ ಯಾವ ರೀತಿ ಅಂತ. ಅದು ಮೂರನೇ ಗದಿ ಇದೆ, ಓಕೆನಾ? ಸೊ ಕೆಳಗಡೆ ಇಳಿತಾ ಇದ್ದೀನಿ ನೋಡಿ. ಇಲ್ಲಿಂದ ನಾವು ಮೇಲೆ ಬಂದಿದ್ದೆ ಅವಾಗಲೇ. ಜಸ್ಟ್ ಇವಾಗ ಕೆಳಗಡೆ ವಾಪಸ್ ಇಳಿತಾ ಇದ್ವಿ. ಫುಲ್ಲು ಗುಡ್ಡದಲ್ಲೇ ಬೆಟ್ಟದಲ್ಲೇ ಕೆತ್ತಿರೋ ಕೆತ್ತಿರ್ತಾರೆ ಇವೆಲ್ಲ ನೋಡಿ. ಹೋಗ್ಬೇಕಾದ್ರೆ ನಿಮಗೆಲ್ಲ ತೋರಿಸಿದ್ದೀನಿ ಆಲ್ಮೋಸ್ಟ್ ಎಲ್ಲ. ಎಲ್ಲ ಬರ್ತಾ ಇರ್ತವೆ. ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ, ಇನ್ನೇನಿಲ್ಲ. ಕೆಳಗಡೆ ಅದು ನೋಡ್ಕೊಂಬರೋಣ. ಮತ್ತು ಅಲ್ಲೊಂದು ದೇವಸ್ಥಾನ ಇದೆ. ಮತ್ತು ಆ ಬೆಟ್ಟಕ್ಕೆ ಹೋದ ಟೈಮ್ ಇದ್ರೆ ಹೋಗೋಣ. ಫ್ರೆಂಡ್ಸ್, ನೋಡಿದ್ರಲ್ಲ ಆ, badami ಮೇನ್ ಬಸ್ತಿ ಯಾವ ರೀತಿ ಇದೆ ಅಂತ. badami ಚಾಲುಕ್ಯರು ಆಳ್ವಿಕೆ ಆದಂಥ ಇದು ಇರೋದು ನೋಡಿ. ಮ್ಯೂಸಿಯಮ್ಗೆಲ್ಲ ಬರ್ತಾ ಇಲ್ಲಿ ಮೇನ್ ಬಸ್ತಿಗೆಲ್ಲ ಬರ್ತಾ ಇರ್ತಾರೆ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ನಿಮಗೆ badami ಮ್ಯೂಸಿಯಂ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಪಾರ್ಟ್ ಟೂದಲ್ಲಿ ನಿಮಗೆ ಸಿಗ್ತೀನಿ ನಾನು.